ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯನ್ನು ಪುನರ್ರಚಿಸಲು ಸಾಧ್ಯವಾಗುವಂತಹ ಆರಂಭಿಕ ಕ್ರಮಗಳಿಗೆ ಜಿ-4 ಗುಂಪಿನ ದೇಶಗಳು ಮಾದರಿಯೊಂದನ್ನು ಪ್ರಸ್ತುತಪಡಿಸಿವೆ. ವಿಶ್ವಸಂಸ್ಥೆಯ ಅತ್ಯುನ್ನತ ನೀತಿ ನಿರ್ಧಾರಗಳನ್ನು ಕೈಗೊಳ್ಳುವ ಸಂಸ್ಥೆಗಳಲ್ಲಿ ಸುಧಾರಣೆಗಳನ್ನು ವಿಳಂಬಗೊಳಿಸುವುದರಿಂದ ಹೆಚ್ಚಿನ ಮಾನವ ಸಂಕಷ್ಟ ಹಾಗೂ ತೊಂದರೆ ಉಂಟಾಗಲಿದೆ ಎಂದು ಎಚ್ಚರಿಸಿವೆ. ನಿನ್ನೆ ಅಮೆರಿಕಾದ ನ್ಯೂಯಾರ್ಕ್ನಲ್ಲಿರುವ ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ನಡೆದ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸುಧಾರಣೆಗಾಗಿ ನಡೆದ ಅಂತರ ಸರ್ಕಾರಿ ಮಾತುಕತೆಗಳಲ್ಲಿ ಜಿ-4 ದೇಶಗಳ ಗುಂಪಿನ ಪರವಾಗಿ ಭಾರತದ ಖಾಯಂ ಪ್ರತಿನಿಧಿ ಪಿ. ಹರೀಶ್ ಈ ಅಂಶವನ್ನು ಪ್ರತಿಪಾದಿಸಿದರು. ಜಿ-4 ಗುಂಪಿನಲ್ಲಿ ಭಾರತ, ಬ್ರೆಜಿಲ್, ಜರ್ಮನಿ ಹಾಗೂ ಜಪಾನ್ ದೇಶಗಳನ್ನು ಒಳಗೊಂಡಿದ್ದು, ಈ ದೇಶಗಳು ಜಂಟಿಯಾಗಿ ಸುಧಾರಣೆಯನ್ನು ಪ್ರತಿಪಾದಿಸುತ್ತಿವೆ. ಸುಧಾರಿತ ಸಂಸ್ಥೆಯಲ್ಲಿ ಶಾಶ್ವತ ಸ್ಥಾನಗಳಿಗಾಗಿ ಪರಸ್ಪರರ ಬಿಡ್ಗಳನ್ನು ಪರಸ್ಪರ ಬೆಂಬಲಿಸುತ್ತವೆ. ಪ್ರಸ್ತುತ ನಡೆಯುತ್ತಿರುವ ಸಂಘರ್ಷಗಳಿಂದಾಗಿ ದಿನನಿತ್ಯ ಅಸಂಖ್ಯಾತ ಮುಗ್ಧ ಜೀವಗಳು ಬಲಿಯಾಗುತ್ತಿರುವುದರಿಂದ ಜಾಗತಿಕ ಸಮುದಾಯವು ಸಾಮೂಹಿಕವಾಗಿ ಪ್ರತಿ ಕ್ಷಣವನ್ನು ಪರಿಗಣಿಸಬೇಕು ಎಂದು ಹರೀಶ್ ಹೇಳಿದರು. ಸಂಘರ್ಷಗಳನ್ನು ನಿಭಾಯಿಸುವ ಅಸಮರ್ಥತೆಯಿಂದಾಗಿ ವಿಶ್ವಸಂಸ್ಥೆಯ ವಿಶ್ವಾಸಾರ್ಹತೆ ಮತ್ತು ಪರಿಣಾಮಕಾರಿತ್ವವನ್ನು ಪ್ರಶ್ನಿಸಲಾಗುತ್ತಿದೆ. ದಶಕಗಳಿಂದ ಯಥಾಸ್ಥಿತಿವಾದಿಗಳು ಅಡೆತಡೆ ಒಡ್ಡುತ್ತಿದ್ದು, ಮುಂದಿನ ಚಲನೆಗೆ ಅಡ್ಡಿಯಾಗುತ್ತಿದ್ದಾರೆ. ಹಾಗೆ ಮಾಡುವುದರಿಂದ ಭದ್ರತಾ ಮಂಡಳಿ ವೈಫಲ್ಯಕ್ಕೆ ಕೊಡುಗೆ ನೀಡುತ್ತಿದ್ದಾರೆ ಎಂದು ಅವರು ಒತ್ತಿ ಹೇಳಿದರು.